Hi friends, welcome back to my channel. ನಾನು ನಿಮ್ಮ ಶಾಂತಲಾ ಉಮೇಶ್. ಇವತ್ತು ಮೊದಲನೇ ಸರ್ತಿ ನನ್ನ ಮಗಳನ್ನ, ಎರಡನೇ ಮಗಳನ್ನ ಕರ್ಕೊಂಡು ಬೆಟ್ಟಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ Chamundeshwari ದರ್ಶನಕ್ಕೆ. ನಾನು, ನಮ್ಮ ಮನೆಯವರು, ನನ್ನ ಮಕ್ಕಳಿಬ್ಬರು ಮತ್ತು ನಮ್ಮ ಆಂಟಿ ಮಗಳು, ನನ್ನ ತಂಗಿ, ನಾಲ್ಕು ಜನನೂ ಹೋಗ್ತಾ ಇದ್ದೀವಿ, ಐದು ಜನನೂ ಹೋಗ್ತಾ ಇದ್ದೀವಿ. ನಾವು ಮನೆ ಬಿಟ್ಟವಾಗ ಸಂಜೆ 4:30ರಿಂದ 5 ಗಂಟೆ ಆಗಿತ್ತು. ಕರೆಕ್ಟ್ 6 ಗಂಟೆಗೆ ಹೋಗಿ ಬೆಟ್ಟಕ್ಕೆ ರೀಚ್ ಆದ್ವಿ. ಸಿಟಿ ಒಳಗಡೆ ತುಂಬ ಅಂದರೆ ತುಂಬ ರಶ್ ಇತ್ತು, ತುಂಬಾ ಜನ. ನಾವಿವಾಗ ಹೋಗ್ತಾ ಇರೋದು ಸಯಾಜಿರಾವ್ ರೋಡು. ಅಲ್ಲಿ ನೋಡ್ಬೋದು ರೋಡ್ ಸೈಡ್ಗೆ ಬಟ್ಟೆಗಳು, ಸ್ಲಿಪ್ಪರ್ಸ್ಗಳು, ಚಿಕ್ಕ ಚಿಕ್ಕ ಮಕ್ಕಳು ಬಟ್ಟೆಗಳು ತುಂಬಾ ಚೆನ್ನಾಗಿ ಸಿಗುತ್ತೆ. ಎಲ್ಲನೂ ಟಾಪ್ಗಳು ನೋಡಿ ತೊಗೋಬೇಕು, ಎಲ್ಲನೂ ಚೆನ್ನಾಗಿರಲ್ಲ. ನಾವು ಆರಿಸ್ಬಿಟ್ಟು ಹುಡುಕಿ ನಿಧಾನವಾಗಿ ನೋಡಿ ತೊಗೊಂಡ್ರೆ ಚೆನ್ನಾಗಿರುತ್ತೆ, ಎಲ್ಲನೂ ಅಷ್ಟೊಂದು ಚೆನ್ನಾಗಿರಲ್ಲ. ಮಕ್ಕಳಿಗೆ ಡೈಲಿ ವೇರ್ ಬಟ್ಟೆಗಳು ಇಲ್ಲಿ ಚೆನ್ನಾಗಿ ಸಿಗುತ್ತೆ, ಚೆನ್ನಾಗಿರುತ್ತೆ, ಪರವಾಗಿಲ್ಲ, ತೊಗೋಬೋದು ಇಲ್ಲಿ. ನನ್ನ ಮಗಳು ಶುರು ಮಾಡಿದ್ಲು ವಿಡಿಯೋದಲ್ಲಿ ಮಾತಾಡೋದಕ್ಕೆ. ನಮ್ಮ ಪಾಪು ಇಲ್ಲಿದೆ, ನಮ್ಮ ಪಪ್ಪ ಡ್ರೈವಿಂಗ್ ಮಾಡ್ತಿದ್ದಾರೆ ಅಂದ್ಬಿಟ್ಟು ಹೇಳೋದಕ್ಕೆ ಶುರು ಮಾಡಿದ್ಲು. ಅವಳಿಗೆ ಈ ಥರ ವಿಡಿಯೋದಲ್ಲಿ ಮಾತಾಡೋದು ತುಂಬಾ ಖುಷಿ. ನಾವು ದೇವಸ್ಥಾನ ರೀಚ್ ಆದವಾಗ 6ರಿಂದ 6:30 ಆಗಿತ್ತು. ತುಂಬ ಅಂದರೆ ತುಂಬ ರಶ್ ಇತ್ತು ಅವಾಗ, ತುಂಬಾ ಜನ ಇದ್ದರು. ಸಂಜೆ ಟೈಮಲ್ಲೂ ತುಂಬ ಜನ ಇರ್ತಾರೆ. ನಾವು ತುಂಬ ರಶ್ ಇದೆ, ಮಗುನ ಎತ್ಕೊಂಡು ಲೈನಲ್ಲಿ ಹೋಗೋದಕ್ಕಾಗಲ್ಲ ಅಂದ್ಬಿಟ್ಟು 100 ರೂಪಾಯಿ ಟಿಕೆಟ್ ತೊಗೊಂಡ್ವಿ. ಟಿಕೆಟ್ ತೊಗೊಂಡು ಹೊರಟ್ವಿ ನಾವು. ದೇವರು ಪಲ್ಲಕ್ಕಿ ಉತ್ಸವದಲ್ಲಿ ನಾವು ದೇವ್ರ ದರ್ಶನ ಪಡೆಯೋದಕ್ಕಿಂತ ಹೋಗಿ ನಿಲ್ಲೋದಕ್ಕೂ ದೇವರು ಎದುರುಗಡೆನೇ ಬಂತು. ತುಂಬಾ ಖುಷಿ ಆಯಿತು ನಮಗೆ.
ಚಿನ್ನು ನಿಧಾನ ಬಾ ಬೇಗ. ದೇವ್ರ ದರ್ಶನ ಮುಗಿಸಿ ಮತ್ತೆ ರಿಟರ್ನ್ ಹೊರಟ್ವಿ. ತುಂಬಾ ಚೆನ್ನಾಗಿ ದರ್ಶನ ಆಯಿತು, ತುಂಬ ಖುಷಿ ಆಯಿತು ದರ್ಶನ ಮಾಡಿರೋದಂತೂ. ಇಷ್ಟು ಹತ್ತಿರದಿಂದ ಯಾವತ್ತೂ ದೇವ್ರನ್ನ ನೋಡೇ ಇರಲಿಲ್ಲ. ತುಂಬ ಅಂದರೆ ತುಂಬ ಖುಷಿ ಆಗೋಯ್ತು. ನಮ್ಮ ಎದುರುಗಡೆನೇ ಬಂದು ನಿಂತ್ಬಿಡ್ತು ಪಲ್ಲಕ್ಕಿ, ಅಷ್ಟೊಂದು ಖುಷಿ ಆಯಿತು ನೋಡಿ. ಕೆಲವೊಂದು ಫೋಟೋಗಳನ್ನ ಲಾಸ್ಟಿಗೆ ಅಟ್ಯಾಚ್ ಮಾಡಿದ್ದೀನಿ ನೋಡಿ, ಅಲ್ಲಿ ತೆಗೆದಿರೋ ಫೋಟೋಗಳು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for all.